ನಮಸ್ಕಾರ ಸ್ನೇಹಿತರೆ, welcome back to my channel. ಈಗ ನಿಮ್ಗೆ ಮನೆ ಮನೆಗೆ ಬಂದು ಸರ್ವೆಯನ್ನ, ಸಮೀಕ್ಷೆಯನ್ನ ಈಗಾಗಲೇ ಮಾಡ್ತಾ ಇದ್ದಾರೆ. ನಿಮ್ಮನೆಗೂ ಸಹ ಸಮೀಕ್ಷೆ ಮಾಡಲಿಕ್ಕೆ ಬಂದಿದ್ದಾರಾ ಇಲ್ವಾ ತಪ್ಪದೆ ಕಮೆಂಟ್ ಮಾಡಿ. ಅವರು ಸಮೀಕ್ಷೆ ಮಾಡೋದಕ್ಕೆ ಬಂದಾಗ ನಿಮಗೆ ಸ್ವಲ್ಪ ಗಲಿಬಿಲಿ ಆಗೋದು ಬೇಡ. ಒಂದು 60 ಪ್ರಶ್ನೆಗಳನ್ನ ಕೇಳ್ತಾರೆ. ಏನೇನ್ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತ ಹೇಳಿ ಈಗಾಗಲೇ ನಾನು ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಮಾಡಿದ್ದೇನೆ. ನನ್ನ ಯೂಟ್ಯೂಬ್ ಚಾನಲ್ನಲ್ಲೇ ವಿಡಿಯೋ ಇದೆ, ಚೆಕ್ಔಟ್ ಮಾಡಿ. ಏನೆಲ್ಲ ದಾಖಲಾತಿಗಳನ್ನ ಸರ್ವೆ ಮಾಡೋದಕ್ಕೆ ಬಂದಾಗ ನೀವು ಏನೆಲ್ಲ ದಾಖಲಾತಿಗಳನ್ನ ರೆಡಿ ಇಟ್ಕೋಬೇಕು ಅಂತಾನೂ ಹೇಳಿ ಒಂದು ವಿಡಿಯೋನ ಮಾಡಿದ್ದೇನೆ. ಆ ವಿಡಿಯೋನು ಸಹ ನಿಮಗೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸಿಗುತ್ತೆ, ನೀವು ಚೆಕ್ ಮಾಡಿ. ಈಗ ಏನಾಗಿದೆ ಅಂದ್ರೆ, ಅದಕ್ಕೆ ಆ ಒಂದು ಹಂತದ ನಂತರ ಕೆಲವೊಂದಿಷ್ಟು ಮನೆಗೆ ಸರ್ವೆಗೆ ಅಂತ ಹೋದಾಗ ಕೆಲವೊಂದಿಷ್ಟು ಜನರು ಸರ್ವೆಗೆ ಸಹಕಾರವನ್ನ ಕೊಡ್ತಾ ಇಲ್ಲ, ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾ ಇಲ್ಲ. ಮತ್ತೆ ಕೆಲವೊಂದಿಷ್ಟು ಜನರು ರಜಾ ಹಾಕ್ಬಿಟ್ಟು, ಈಗ ಮಕ್ಕಳಿಗೂ ರಜಾ ಇದೆ ಅಂತ ಹೇಳಿ ಮನೆ ಬೀಗ ಹಾಕೊಂಡು ಹೋಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ನೀವು ಮನೆಗೆ ಬೀಗ ಹಾಕೊಂಡು ಹೋಗಿದ್ದೀರಾ, ನೀವು ಬಾಡಿಗೆ ಮನೆಯಲ್ಲಿದ್ದೀರಾ, ಅಥವಾ ನೀವು ಮನೆಯಲ್ಲಿ ಯಾರೂ ಇಲ್ಲ, ನಿಮ್ಮ ಮನೆಗೂ ಸಹ ಸ್ಟಿಕ್ಕರ್ ಅಂಟಿಸಿರ್ತಾರೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಹೇಗೆ ಸರ್ವೆಯನ್ನ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡುವಂತ ಕೆಲಸ ಮಾಡ್ತೀನಿ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪೂರ್ತಿ ವಿಡಿಯೋನ ನೋಡಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರೂ ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗಾಗಲೇ ನಿಮ್ಗೆ ಗೊತ್ತೇ ಇದೆ, ನಿಮ್ಮ ರೇಷನ್ ಕಾರ್ಡ್ ಕೇಳ್ತಾರೆ, ಆಧಾರ್ ಕಾರ್ಡ್ ಕೇಳ್ತಾರೆ, ವೋಟರ್ ID ಕೇಳ್ತಾರೆ, ಅವೆಲ್ಲ ನಂಬರ್ಸ್ ಗಳನ್ನ ಕೇಳ್ತಾರೆ. ಆನ್ಲೈನ್ ನಲ್ಲಿ ನಿಮ್ಮ ಮನೆಗೆ ಏನ್ ಕೆಇಬಿ ಅವರು ಕರೆಂಟ್ ಬಿಲ್ ಅನ್ನು ಕೊಡುವಾಗ ಬಂದು ಒಂದು ಏನ್ ಸ್ಟಿಕ್ಕರ್ ಅನ್ನ ಅಂಟಿಸೋಗಿರ್ತಾರೆ, ಅದರಲ್ಲಿ ಒಂದು UHID number ಅನ್ನ ಮೆನ್ಷನ್ ಮಾಡಿರ್ತಾರೆ. ಆ ನಂಬರ್ ಅನ್ನ ಮೊಬೈಲ್ ಆಪ್ ಅಲ್ಲಿ ಓಪನ್ ಮಾಡಿದಾಗ ನಿಮ್ಮ ಮನೆಯ ಅಡ್ರೆಸ್ ಅಲ್ಲಿ ತೋರಿಸ್ತಾ ಇರುತ್ತೆ. ಅಲ್ಲಿ ನಿಮ್ಮ ಮನೆಯ ಮುಖ್ಯಸ್ಥರ ಹೆಸರು, ಡೀಟೇಲ್ಸ್ ಎಲ್ಲವನ್ನ ಕೂಡ ಏನೇನ್ ಕೇಳ್ತಾರೆ ಅಂತ ಆಲ್ರೆಡಿ ನಿಮ್ ಮಾಹಿತಿ ಕೊಟ್ಟಿದ್ದೇನೆ. ಇನ್ ಕೇಸ್ ನಿಮ್ಮ ಮನೆ ಬಾಗಿಲು ಹಾಕಿತ್ತು, ನಿಮ್ಮ ಮನೆಯಲ್ಲಿ ಯಾರು ಇರ್ಲಿಲ್ಲ, ಅವಾಗ ಏನ್ ಮಾಡ್ತಾರೆ ಅಂದ್ರೆ ಅವರು ಒಂದು ಮತ್ತೊಂದು ಸ್ಟಿಕ್ಕರ್ ಅನ್ನ ಅಂಟಿಸ್ತಾರೆ. ಏನಪ್ಪಾ ಅಂದ್ರೆ ಒಂದು ಮೊಬೈಲ್ ನಂಬರು ಮತ್ತೆ ಅವರ ಡೀಟೇಲ್ಸ್ ಅನ್ನ ಹಾಕ್ಬಿಟ್ಟು ನೆಕ್ಸ್ಟ್ ಈ ನಂಬರ್ಗೆ ಕಾಲ್ ಮಾಡಿ ನಾವು ನೆಕ್ಸ್ಟ್ ಯಾವಾಗ ಬರಬೇಕು ಅಂತ ಹೇಳಿ ಮಾಹಿತಿಯನ್ನ ಕೊಡಿ, ನೆಕ್ಸ್ಟ್ ನೀವು ಬಂದಾಗ ನೀವು ನಮಗೆ ಸಂಪರ್ಕ ಮಾಡಬೇಕು ಅಂತ ಹೇಳಿ ಒಂದು ಸ್ಟಿಕ್ಕರ್ ಅನ್ನ ಮೆನ್ಷನ್ ಮಾಡಿ ಅಂಟಿಸಿರ್ತಾರೆ. ಯಾಕೆಂದ್ರೆ ಇದ್ರ ಬಗ್ಗೆ ಈಗ ಆಲ್ರೆಡಿ ಸಿಎಂ ಸಿದ್ದರಾಮಯ್ಯನವರು ಸಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಯಾರ್ಯಾರ ಮನೆ ಬಾಗ್ಲಾಕಿರುತ್ತೆ, ಯಾರ್ಯಾರ ಮನೇಲಿ ಇರೋದಿಲ್ಲ, ಏನು ಜನಗಣತಿ ಸಮೀಕ್ಷೆ ಅಂತ ಅನ್ಕೋಬಹುದು, ಸಾಮಾಜಿಕ, ಶೈಕ್ಷಣಿಕ ಅಥವಾ ಆರ್ಥಿಕ ಸಮೀಕ್ಷೆ ಅಂತಾನೂ ಕೂಡ ನೀವು ತಿಳ್ಕೋಬಹುದು, ಓಕೆನಾ? ಯಾರು ಕೂಡ ವರಿ ಮಾಡುವಂತ ಅವಶ್ಯಕತೆ ಇಲ್ಲ. ಏನ್ ಮಾಹಿತಿ ಕೇಳ್ತಾರೆ ನಿರ್ಭಯದಿಂದ ನೀವು ಮಾಹಿತಿಯನ್ನ ಕೊಡಬಹುದು, ಓಕೆನಾ? ಮತ್ತೆ ಇದರಿಂದ ಏನು ಪ್ರಯೋಜನ ಅನ್ನೋ ಮಾಹಿತಿಯನ್ನ ಕೂಡ ನಿಮ್ಗೆ ತಿಳಿಸ್ಕೊಡುವಂತ ಕೆಲಸ ಮಾಡ್ತೀನಿ. ಈಗ ಏನಾಗಿದೆ ಅಂದ್ರೆ ಸ್ಟಿಕ್ಕರ್ ಅಂಟಿಸಿರ್ತಾರೆ, ನೀವು ಮನೇಲಿರಲ್ಲ ಅಂದಾಗ ನಿಮ್ಗೆ ಇನ್ನೊಂದು ಅವ್ರು ನಿಮ್ಮ ಮನೆ ಬಾಗಿಲಿಗೆ ಒಂದೊಂದು ಸ್ಟಿಕ್ಕರ್ ಅಂಟಿಸ್ತಾರೆ. ನೆಕ್ಸ್ಟ್ ಯಾವಾಗ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೆಕ್ಸ್ಟ್ ಯಾವಾಗ ಸರ್ವೆಗೆ ನೀವು ಸಪೋರ್ಟ್ ಅನ್ನ ಮಾಡ್ತೀರಾ ಅಂತ, ಓಕೆನಾ? ಇನ್ನೇನಾದ್ರೂ ನಿಮಗೆ ಸರ್ವೆಯಲ್ಲಿ 60 ಪ್ರಶ್ನೆಗಳನ್ನ ಏನ್ ಕೇಳ್ತಾರೆ, 60 ಪ್ರಶ್ನೆಗಳಿಗೆ ನೀವು ಸರಿಯಾದ ಉತ್ತರವನ್ನ ಕೊಡ್ಲಿಲ್ಲ, ಅವರಿಗೆ ಸರಿಯಾಗಿ ನೀವು ರೆಸ್ಪಾನ್ಸ್ ಮಾಡ್ಲಿಲ್ಲ, ಅವ್ರಿಗೆ ಬೈಯೋದು ಈ ರೀತಿ ಎಲ್ಲ ಮಾಡಿದ್ರೆ ನಾವು ಕಾನೂನು ಕ್ರಮವನ್ನ ತಗೊಂತೀವಿ ಅಂತ ಹೇಳಿ ಇದ್ರ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಅವ್ರೇನ್ ನಿಮ್ಮ ಮನೆ ಬಾಗಿಲಿಗೆ ಬಂದು ಶಿಕ್ಷಕರೇ ಬರ್ತಾರೆ, ಬೇರೆ ಬೇರೆ ಊರಿನ ನಿಮ್ಮ ಅಕ್ಕಪಕ್ಕ ಊರಿನ ಶಿಕ್ಷಕರು ಬರ್ತಾರೆ. ಅವ್ರ ಮನೆ ಬಾಗಿಲಿಗೆ ಬಂದು ನೀವಿಲ್ಲ ಅಂದ್ರೆ ಪಕ್ಕದ ಮನೆಯವರಿಗಾದ್ರೂ ಹೇಳಿ ಇಂಥ ಸಮಯದಲ್ಲಿ ಬರ್ಲಿಕ್ಕೆ, ಅಥವಾ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತಾರೆ, ಅದನ್ನ ಸಂಪರ್ಕ ಮಾಡಿ ಮತ್ತೆ ನೀವು ಅವ್ರನ್ನ ಭೇಟಿ ಮಾಡಿ ನಿಮ್ಮ ಮನೆಗೆ ಕರ್ಸ್ಕೊಂಡು ಅವ್ರು ಏನ್ ಮಾಹಿತಿಯನ್ನು ಕೊಡ್ತಾರೆ ಕೇಳ್ತಾರೆ, ಅದನ್ನೆಲ್ಲ ನೀವು ಕೊಡ್ತಕ್ಕಂಥದ್ದು ನಿಮ್ಮ ಕರ್ತವ್ಯ. ಹಾಗಾದ್ರೆ ಇಷ್ಟೆಲ್ಲ ಮಾಡ್ತಾ ಇರೋ ಉದ್ದೇಶ ಏನು? ಈಗ ಜನಗಣತಿ ಅಂತ ನೀವು ತಿಳ್ಕೊಬಹುದು. ಜನಗಣತಿ ಅಂದ್ರೆ ಈಗ ಜಾತಿ ಗಣತಿ ಅಂತ ತಿಳ್ಕೊಬಹುದು, ಜನಗಣತಿ ಅಂತ ತಿಳ್ಕೊಬಹುದು, ಸಾಮಾಜಿಕ ಮತ್ತೆ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ಅಂತಾನೂ ಕೂಡ ತಿಳ್ಕೊಬಹುದು. ಯಾಕೆಂದ್ರೆ ಎಲ್ಲಾ ಇನ್ಫಾರ್ಮೇಶನ್ ಸಹ 60 ಪ್ರಶ್ನೆಯಲ್ಲಿ ಅಡಗಿದೆ. ಓಕೆನಾ? ಏನಕ್ಕೆ ಮಾಡ್ತಾರೆ ಅಂದ್ರೆ ಸರ್ಕಾರದ ಯಾವುದೇ ಒಂದು ಯೋಜನೆಯನ್ನ ನೇರವಾಗಿ ಫಲಾನುಭವಿಗಳಿಗೆ ಮುಟ್ಟಿಸಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ ಈ ಸರ್ವೆಯನ್ನ ಮಾಡ್ತಾ ಇದೆ ಹೊರತು ಬೇರೆ ಯಾವುದೇ ಉದ್ದೇಶ ಇಲ್ಲ. ಓಕೆನಾ? ಕೆಲವೊಂದು ರೂಮರ್ಸ್ ಗಳು ಹಬ್ತಾ ಇದ್ದಾರೆ, ರೇಷನ್ ಕಾರ್ಡ್ ಚೆಕ್ ಮಾಡ್ತಾರೆ, ರೇಷನ್ ಕಾರ್ಡ್ BPL ಇದೆಯಾ ಇಲ್ವಾ, ಇವರು ಶ್ರೀಮಂತರ ಅಂತ ಚೆಕ್ ಮಾಡೋದಕ್ಕೆ ಮನೆ ಬರ್ತಾರೆ ಅಂತ. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಅದು ಬೇರೆ ಟ್ರ್ಯಾಕ್ ಇದೆ, ಅದು ನಡೀತಾ ಇದೆ. ಬಟ್ ಆದ್ರೆ ಇವ್ರು ಬರ್ತಾ ಇರೋದು ನಿಮ್ಗೆ ಮಾಹಿತಿಯನ್ನ ಕಲೆಕ್ಟ್ ಮಾಡಿ ಆನ್ಲೈನ್ ನಲ್ಲಿ ಅಪ್ಲೋಡ್ ಮಾಡ್ತಾರೆ. ನಿಮ್ಮ ಇನ್ಫಾರ್ಮೇಶನ್ ಪ್ರಕಾರ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಬಡವರು ಇದ್ದಾರೆ, ಎಷ್ಟು ಜನ ಓದಿದವರು ಇದ್ದಾರೆ, ಅವೆಲ್ಲವೂ ಕೂಡ ಸರ್ವರ್ ಅಲ್ಲಿ ಅಪ್ಡೇಟ್ ಮಾಡ್ತಾರೆ. ಅದರಿಂದ ಯೋಜನೆಗಳನ್ನ ಜಾರಿಗೆ ತಂದು ಅನುಷ್ಠಾನ ಮಾಡಿದಾಗ ಅವರಿಗೆ ಯಾರು ಆ ಯೋಜನೆಯ ಲಾಭವನ್ನ ಪಡ್ಕೋಬೇಕು, ಅವರಿಗೆ ಒಂದು ಸರ್ಕಾರದ ಯೋಜನೆಗಳು ಮುಟ್ಲಿ ಅನ್ನೋ ಉದ್ದೇಶದಿಂದ ಈ ಒಂದು ಸಮೀಕ್ಷೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ನಿಮಗೆ ನೆಕ್ಸ್ಟ್ ಹಂತದ ಏನ್ ಇನ್ಫಾರ್ಮೇಶನ್ ಇದೆ ಅದನ್ನು ತಿಳಿಸ್ಕೊಡುವಂತ ಕೆಲಸ ಮಾಡಿದ್ದೇನೆ. ನಿರಂತರವಾಗಿ ಹಂತ ಹಂತವಾಗಿ ಈ ಸಮೀಕ್ಷೆ ಬರ್ತಾರೆ. 22ರಿಂದ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ನೇ ತಾರೀಕುವರೆಗೂ ಸಮೀಕ್ಷೆ ಮಾಡ್ತಾರೆ ಅಂತ ಹೇಳಿದ್ದೆ. ಈಗಿರುವಂತ ಸ್ಟೇಟಸ್ ಪ್ರಕಾರ ಸ್ವಲ್ಪ ಮಂದಗತಿಯಲ್ಲೇ ನಡೀತಾ ಇದೆ. ಸರ್ವರ್ ಸಮಸ್ಯೆ ಆಗ್ತಾ ಇದೆ, ಅಪ್ಲೋಡ್ ಆಗ್ತಾ ಇಲ್ಲ, ಮಾಹಿತಿಗಳು ಸರಿಯಾಗಿ ಡೀಟೇಲ್ಸ್ಗಳು ಆಪ್ಗಳಲ್ಲಿ ವರ್ಕ್ ಆಗ್ತಾ ಇರಲಿಲ್ಲ. ಬಟ್ ಇದಕ್ಕೆ ಸಂಬಂಧಪಟ್ಟಾಗಿ ಈಗ ಸರಿ ಮಾಡಿದ್ದಾರೆ. ಆದಷ್ಟು ಬೇಗ ಎಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ. ಅಕ್ಟೋಬರ್ 7ರ ಒಳಗಡೆನೆ ಮುಗಿಸ್ಬೇಕು ಅಂತಾನೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಆದೇಶವನ್ನ ಮಾಡಿದ್ದಾರೆ. ಓಕೆನಾ? ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿರುವಂತ ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದಕ್ಕೆ ಸಂಬಂಧಪಟ್ಟ ಏನೇ ಡೌಟ್ ಇದ್ರೂ ತಪ್ಪದೇ ಕಮೆಂಟ್ ಮಾಡಿ. ನಿಮ್ಮನೆಗೂ ಈಗ ಶಿಕ್ಷಕರು ಬಂದಿದ್ರಾ ಸಮೀಕ್ಷೆ ಮಾಡ್ಲಿಕ್ಕೆ ಅನ್ನೋದನ್ನ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you all. Thank you so much for watching.